ನಾಗರಾಜ್ ಕರೀರಿ ಹಂಗೆ ನಾಗರಾಜ್.
వాళ్ళు మొబైల్ స్విచ్ ఆఫ్ చేసినారు కదా, ఎక్కడుండదు అంటే కనపట్టేదానికి వాళ్ళు రెండుకి ఫోన్ చేసి చెప్పిండారు హెబ్బడిలో. మనం ఎవరన్నా పోతే వాళ్ళు ఒక షీటే ఇస్తారు ఎక్కడుండారు అంటే. దాన్ని ఎత్తుకుని వచ్చి మనం సర్కిల్ ఇన్స్పెక్టర్కి ఇస్తే వాళ్ళు పోలీసు వాళ్ళు పంపించి పట్టుకొని వస్తారు.
ಒಳಗಡೆ ಬನ್ನಿ ನಾಗರಾಜ್ ಅಲ್ಲಿ
ಬನ್ನಿ ಬನ್ನಿ.
ಫೋಟೋ ಕವರಿಂಗ್ ಮಾಡುತ್ತೆ ಬನ್ನಿ. ರಾಮಚಂದ್ರ ನೀವು ಮುಂದೆ ನಿಂತ್ಕೊಳ್ಳಿ, ಓಕೆ ಬನ್ನಿ.
ಮಕ್ಕಳು ಯಾರು ಹೇಳ್ತಾರಪ್ಪ ಅವೆಲ್ಲ? ಯಾರಿಗೆ ಯಾರಿಗೆ ಜ್ಞಾಪಕ ಇರ್ತಾವಣ್ಣ ಈ ಹೊಟ್ಟೆ ಊರಿಗೆ? ಕೈ ಕಾಲೆಲ್ಲ ನೋವು ಬಂದ್ಬಿಡ್ತವೆ. ಕೊಡೋದು ಕೊಟ್ಬಿಟ್ಟು ಅನ್ನೋದು ತಿರ್ಗಾ ಹೋಗ್ತಾರೆ.
ಕೇಳಲ್ಲಿ ಇವ್ರು ಇರ್ಬೇಕಾ ಅಂಗಡಿಗೆ ಹೋಗ್ಲಿ.
ನಿಮ್ಮ ಹೆಸರು?
ನನ್ನ ಹೆಸರು ಎಸ್ ಎಲ್ಲಪ್ಪ ಅಂತ. ನನಗೆ ವಯಸ್ಸು ಅರವತ್ತೆಂಟು ವರ್ಷ, Retired teacher, senior citizen sir.
Okay, ಎಷ್ಟು ಲಕ್ಷ ರೂಪಾಯಿ ಚೀಟಿ ಹಾಕಿದ್ರಿ ಸರ್ ನೀವು?
ಒಂದು ಐದು ಲಕ್ಷದ್ದು, ಮೂರು ಮೂರು ಲಕ್ಷದ್ದು ಎರಡು ಸರ್.
ತಿಂಗಳಿಗೆ ಎಷ್ಟು ಕಟ್ತಾಯಿದ್ರಿ?
ಮೂರು ಲಕ್ಷದ್ದು ಹನ್ನೆರಡುವರೆ ಸಾವಿರ ರೂಪಾಯಿ, ಹನ್ನೆರಡುವರೆ ಸಾವಿರ ರೂಪಾಯಿ ಎರಡು, ಐದು ಲಕ್ಷದ್ದು ಇಪ್ಪತ್ತೈದು ಸಾವಿರ ರೂಪಾಯಿ ಸರ್.
ಓಕೆ.
ಇಪ್ಪತ್ತೈದು ಸಾವಿರ ರೂಪಾಯಿ ಚೀಟಿನಲ್ಲಿ ಇಪ್ಪತ್ತು ಜನ ಮೆಂಬರ್ಗಳಿದ್ದರು.
ಓಕೆ.
ಅದರಲ್ಲಿ ಹತ್ತೊಂಬತ್ತನೇ ಚೀಟಿ ಕೂಗಿದೆ ನಾನು, ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಕೂಗಿದೆ. ಬೀಟ್ ದುಡ್ಡು ಎರಡೂವರೆ ಲಕ್ಷ ಹತ್ತನ ಹತ್ರನೇ ಇತ್ತು ಒಂದು ಬ್ಯಾಚದು.
ಹ್ಞೂ
ಅದೂ ಸೇರಿಸಿ ಕೊಡ್ಬೋದಾಗಿತ್ತು. ಆಯಪ್ಪನ ಟೈಮ್ ತಗೊಂಡ, ಹತ್ತು ದಿನ ಟೈಮ್ ಕೊಡಿ ಅಂತ.
ಹ್ಞೂ
ಅವರಪ್ಪನೂ ಪ್ರವೀಣ್ ಕುಮಾರು,
ಹ್ಞೂ ಇದು ಆರ್ ವಿ ಎಸ್ ಎಂಟರ್ಪ್ರೈಸಸ್ನವರಾ?
ಹ್ಞೂ ಆರ್ ವಿ ಎಸ್ ಎಂಟರ್ಪ್ರೈಸಸ್ನವ್ರು ಸರ್.
ಓಕೆ.
ಸರಿ, ಎಲ್ಲ ಈ ಪುಸ್ತಕದಲ್ಲಿ ಎಂಟ್ರಿ ಮಾಡಿ ಕೊಡ್ತಾ ಇದ್ದಾರೆ ಸರ್ ಪ್ರತಿ ತಿಂಗಳು.
ಓಕೆ, ಓನರ್ ಹೆಸರು ಏನು ಸರ್? ಚೀಟಿ ಮಾಡ್ತಾಯಿರೋ ಓನರ್ ಹೆಸರು?
ಅವ್ರ ಲಕ್ಷ್ಮೀಕಾಂತರಾವು ತಂದೆ, ದೊಡ್ಡ ಮಗ ಪ್ರವೀಣ್ ರಾವ್, ಚಿಕ್ಕ ಮಗ ಭರತ್ ರಾವ್ ಸಿಂಧಿ ಅಂತ.
ಹಾಂ, ಓಕೆ. ಈಗ ನಿಮ್ಗೆ ಟೋಟಲ್ಲು ಎಷ್ಟು ಲಕ್ಷ ಬರ್ಬೇಕು ಅವ್ರ ಕಡೆಯಿಂದ?
ನಮಗೆ ಒಂದು ನಾಲ್ಕೂವರೆ, ಒಂದು ಹನ್ನೆರಡು ಹನ್ನೆರಡು ಚೀಟಿ ಕಟ್ಟಿದ್ವಿ ಮೂರು ಮೂರು ಲಕ್ಷದಲ್ಲಿ.
ಹ್ಞೂ ಹ್ಞೂ
ಅದು ಒಂದೂವರೆ ಒಂದೂವರೆ ಮೂರು ಮೂರು ಒಂದು ನಾಲ್ಕೂವರೆ ಏಳುವರೆ ಲಕ್ಷ ಬರಬೇಕು ಸರ್.
ಏಳುವರೆ ಲಕ್ಷ ನಿಮ್ಗೆ ತಿಂಗಳಿಗೆ.
ತಿಂಗಳಿಗೆ ನಾವು ಹನ್ನೆರಡುವರೆ ಸಾವಿರ ಕಟ್ತಾ ಇದ್ವಿ. ನಾವು ನಮ್ದು ಅಂಗಡಿ ಐತಿ ಸರ್, ಬುಕ್ ಸ್ಟಾಲ್
ಏನು ಕೆಲಸ ಮಾಡ್ತಾಯಿದ್ರಿ? ಚಿಲ್ಲರೆ ಅಂಗಡಿ, Book stall.
ಚಿಲ್ಲರೆ.
Book stall ಕಟ್ತಾ ಇದ್ವಿ. ನಮ್ಗೆ ಚೀಟಿ ಬೇಕು ಅಂತ ಹೋದ್ರು, ಚೀಟಿ ಕೊಟ್ಟಿಲ್ಲ ಅವರು.
ಇಲ್ಲೇ ಸರ್ ಇದ್ದಾರೆ. ಹ್ಞೂ
ಚೀಟಿ ನಮ್ಗೆ ಒಡವೆ, ನಮ್ಮ ಮಗಳದು ಮದುವೆ ಮಾಡಿದ್ವಿ, ಒಡವೆ ಬಿಡಿಸ್ಕೊಡ್ಬೇಕು ನಮಗೆ ದುಡ್ಡು ಕೊ ಚೀಟಿ ಎತ್ಕೊಂತೀವಿ ಅಂದ್ರೆ ಚೀಟಿ ಬೇಡಮ್ಮ, ಚೀಟಿ ಕೊಡಲ್ಲ ನಾವು, ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ಬಿಟ್ಟು ಐವತ್ತು ಸಾವಿರ ಕೊಡಿಸಿದ್ರು.
ಹ್ಞೂ ಹ್ಞೂ
ಯಾರ ಹತ್ರನೂ ಬಡ್ಡಿಗೆ ಐವತ್ತು ಸಾವಿರ ಕೊಡಿಸ್ಬಿಟ್ಟು ನೀವು ಒಡವೆ ಬಿಡಿಸ್ಕೊಳ್ಳಿ, ಚೀಟಿ ಆಮೇಲೆ ಕೊಡ್ತೀವಿ ಅಂತ. ಇವಾಗ ಫಸ್ಟ್ ಚೀಟಿ ಕುಲುಕಲ್ ಹಾಕ್ರಿ ನಿಮಗೆ ಕೊಡ್ತೀವಿ ಅಂದ್ರು.
ಹ್ಞೂ
ಇದೇ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್.
ಹೆಸರು ಚಂದ್ರಾರೆಡ್ಡಿ ಅಂತ. ನಾವಿರೋದು ಮರಾಠಿ ಬೀದಿಯಲ್ಲೇ.
ಏನು ಕೆಲಸ ಮಾಡ್ತಾಯಿದ್ರಿ?
ನಾವು ಅಂಗಡಿ ಹಾಕ್ಕೊಂಡಿದ್ದೀರಿ ತ್ಯಾಗರಾಜ ರೋಡಲ್ಲಿ.
ಚಿಲ್ಲರೆ ಅಂಗಡಿ.
ಇವರು ಪ್ರವೀಣ್ ರಾವ್ ಅನ್ನೋರು ನಮ್ಮ ಸ್ನೇಹಿತರಾಗಬೇಕು. ನಮಗಿನ್ನ ಒಂದು ವರ್ಷ ದೊಡ್ಡವರಾದ್ರೂ ಒಂದೇ ಜಾಗದಲ್ಲಿ ಹುಟ್ಟಿ ಬೆಳೆದಿರೋದು ನಾವು. ಅವರು ನಂಬಿಕೆ ಮೇಲೆ ನಾವು ಸುಮಾರು ಒಂದು ನಲ್ವತ್ತು ಐವತ್ತು ವರ್ಷದಿಂದ ಅವರಲ್ಲೇ ವಾಸ ಇರೋದು, ಅಲ್ಲೇ ಮನೆ, ಹಳೆ ಮನೆನೂ ಹೊಸ ಮನೆ, ಅವ್ರ ಬಿಸ್ನೆಸ್ ಎಲ್ಲ ನೋಡ್ಕೊಂಡು ಬಂದಿರೋದು ನಾವು. ಆ ನಂಬಿಕೆ ಮೇಲೆ ನಾವು ಚೀಟಿ ಹಾಕಿರೋದು ಅವ್ರ ಹತ್ರ.
ನೀವು ಎಷ್ಟು ಲಕ್ಷ ರೂಪಾಯಿ ಚೀಟಿ ಹಾಕಿದ್ರಿ, ಎಷ್ಟು ಕಟ್ತಾಯಿದ್ರಿ?
ನಾವು ಐದೈದು ಲಕ್ಷ ರೂಪಾಯಿ ಚೀಟಿ ಹಾಕಿದ್ವಿ. ನಾವು ಡೈಲಿ ಕಲೆಕ್ಷನ್ನು ಡೈಲಿ ಎರಡೆರಡು ಸಾವಿರ ರೂಪಾಯಿ ಕಟ್ಕೊಂಡು ಹೋಗ್ತಾ ಇದ್ರಿ.
ಹ್ಞೂ ಹ್ಞೂ ಓಕೆ ಓಕೆ
ಎಲ್ಲ ಕಟ್ಟಿರೋದೆಲ್ಲ ಇಲ್ಲಿ ರೆಕಾರ್ಡ್ಸ್ ಅವ್ರ ಸಿಗ್ನೇಚರ್ ಹಾಕಿರೋದು. ಸಿಗ್ನೇಚರ್ ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳಿಗೆ ಒಂದು ಚೀಟಿ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗ್ನೇಚರ್ ಹಾಕಿ ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ
ನಮ್ಗೆಲ್ರಿಗೂ ಚೀಟಿನೇ ಮಾಡಲ್ಲ, ಕ್ಲೋಸ್ ಮಾಡಿ ನಾನು ಎಲ್ಲರಿಗೂ ಕಾಸು ಹಂಚ್ಬಿಡ್ತೀನಿ ಅಂದರು. ಹೆಂಗ್ ಹಂಚ್ತೀಯ? ನೀನು ಚೀಟಿ ನಿಲ್ಲಿಸ್ಬಿಟ್ರೆ ದುಡ್ಡು ಎತ್ಕೊಂಡಿರೋರು ಒಬ್ಬರು ಬರಲ್ಲ, ದುಡ್ಡು ಕೊಡಲ್ಲ.
ನಿಮ್ಮ ಪ್ರಕಾರ ಸುಮಾರು ಎಷ್ಟು ಜನ ಇರ್ಬೋದು ಇಲ್ಲಿ ಚೀಟಿ ಹಾಕಿರೋರು?
ಸುಮಾರು ನಾನ್ನೂರು ಜನ ಇದ್ದಾರೆ ನಮ್ಮ ನಮ್ಮ ಲೆಕ್ಕ ಪ್ರಕಾರ.
ನಾನ್ನೂರು ಜನ ಅಂದರೆ ಎಷ್ಟು ಕೋಟಿ ಆಗಿರ್ಬೋದು ಈಗ?
ಸುಮಾರು ಸುಮಾರು ಎಂಟು ಕೋಟಿ ಲೆಕ್ಕ ಬರ್ತದೆ ಈಗ ಕಣ್ಮುಂದೆ ಕಾಣಿಸುವಂಥದ್ದು.
ಹ್ಞೂ ಹ್ಞೂ
ಈಗ ನಗರದ ಪೇಟೆಯಲ್ಲಿ ಒಂದು ಪೇಟೆಗೇನೆ ಎರಡು ಮೂರು ಕೋಟಿ ಕೊಡಬೇಕು ಅಂತ ಈಗ ಮಾಹಿತಿ ಇದೆ.
ಹ್ಞೂ ಹ್ಞೂ
ಅವ್ರು ಹೇಳ್ತಾವ್ರೆ. ಅವರು ಎಲ್ಲ ಬಂದಿದ್ದಾರೆ, ಬರ್ತಾನೂ ಇದ್ದಾರೆ.
ಇದ್ರ ಬಗ್ಗೆ ಪೊಲೀಸ್ ಸ್ಟೇಷನ್ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಏನು ಹೇಳಿದ್ರು ಪೊಲೀಸ್ ಸ್ಟೇಷನಲ್ಲಿ?
ಅವ್ರು ನೀವು ಎಲ್ಲೋ ಎಲ್ಲೇ ಇರಲಿ, ಯಾವುದೇ ಮೂಲೆಯಲ್ಲಿ ಇರಲಿ, ನಾವು ಕರೆಸ್ತೀವಿ ಅಂತ ಹೇಳಿದ್ದಾರೆ.
ಓಕೆ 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 ಸರ್.
ಆಯ್ತು, ಶಾಸಕರಿಗೂ ಕೊಟ್ಟಿದ್ದೀವಿ, ಸಾಹೇಬ್ರಿಗೂ ಕೊಟ್ಟಿದ್ದೀವಿ, ಕ್ರೈಮ್ನವ್ರಿಗೂ ಕೊಡ್ತಾ ಇದ್ದೀವಿ, ಟಿ ವಿಗೂ ಕೊಡ್ತಾ ಇದ್ದೀವಿ, ಎಲ್ಲ ಕಡೆನೂ ಕೊಡ್ತಾ ಇದ್ದೀವಿ.
ಹ್ಞೂ
ಆತನ ಎಲ್ಲೇ ಇರಲಿ ಬೆಂಗಳೂರಲ್ಲಿ ಯಾರೂ ಮನೆ ಕೊಡಬಾರ್ದು. ಆತನಿಗೆ ಬಾಡಿಗೆಗಾಗಲಿ, ಲೀಸ್ಗಾಗಲಿ, ವ್ಯವಹಾರದಲ್ಲಾಗಲಿ ಯಾರೂ ಕೊಡಬಾರ್ದು, ಎಲ್ಲೂ ಕೊಡಬಾರ್ದು ಅಂತ ನನ್ನ ಬೇಡಿಕೆ ಇದೆ. ದಯವಿಟ್ಟು ಎಲ್ಲೇ ಇರಲಿ ಆತನು ಕೂಲಿ ಮಾಡೋ ಜನದಿಂದ ಹಿಡ್ಕೊಂಡು ಮಧ್ಯಮದವ್ರು.
ಎಷ್ಟು ಲಕ್ಷ ರೂಪಾಯಿ ಚೀಟಿ ಹಾಕಿದ್ರಿ ಸರ್?
ನಾವು ಐದೈದು ಲಕ್ಷದ ಎರಡು ಚೀಟಿ ಹಾಕಿದ್ದೇವೆ.
ಎಷ್ಟು ಕಟ್ತಾಯಿದ್ರಿ?
ಡೈಲಿ ಸಾವಿರದ ಐನೂರು ರೂಪಾಯಿ ಕಟ್ತೇವೆ. ಮಂತ್ಲಿ ನಲ್ವತ್ತೈದು ಸಾವಿರ ಕಟ್ತಾಯಿದ್ದೀವಿ.
ಮಂತ್ಲಿ ನಲ್ವತ್ತೈದು ಸಾವಿರ. ಎಷ್ಟು ಚೀಟಿ ಆಗಿದೆ ಸರ್ ಈಗ?
ಇಲ್ಲಿ ಒಂದು ಒಂಬತ್ತು ಚೀಟಿ ನಡೀತಿದೆ, ಒಂದು ಆರು ಚೀಟಿ ನಡೀತಿದೆ.
ಹ್ಞೂ ಹ್ಞೂ ಈಗ ಹೋದರೆ ಮನೆ ಖಾಲಿ ಮಾಡ್ಕೊಂಡು ಹೊರಟಿದ್ದೀರಾ?
ಇವಾಗ ನೋಡಿದ್ರೆ ಅದೇ ಮನೆ ಹತ್ರ ಹೋದರೂ ಯಾರೂ ಇಲ್ಲ, ಆ ಪಾರ್ಟಿನೂ ನಮ್ಮ ಕೈಗೆ ಸಿಕ್ಕಲ್ಲ.
ಹ್ಞೂ
ಇವಾಗ ನಮಗೆ ನಂಬಿಕೆ ದ್ರೋಹ ಮಾಡಿ ಹೋಗಿದ್ದಾರೆ.
ಹ್ಞೂ ಎಲ್ಲ ಸರಿ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಏನು ಕೆಲಸ ಮಾಡೋದು ಸರ್ ತಾವು?
ನಮ್ಮದು ಹೋಟ್ಲು ಹೋಟ್ಲಲ್ಲಿ ಇರೋದು.
ಹೋಟೆಲ್ ಇದೆ.
ಹೋಟ್ಲು.
ನಿಮ್ಮ ಹೆಸರು?
ವೆಂಕಟೇಶ್ ರೆಡ್ಡಿ ಸರ್.
ವೆಂಕಟೇಶ್ ರೆಡ್ಡಿ ಅಂತ. ಎಷ್ಟು ಲಕ್ಷ ರೂಪಾಯಿ ಚೀಟಿ ಹಾಕಿದ್ರಿ?
ಐದು ಲಕ್ಷದ್ದು.
ಎಷ್ಟು ಕಟ್ತಾಯಿದ್ರಿ ತಿಂಗಳಿಗೆ?
ಇಪ್ಪತ್ತೈದು ಸಾವಿರ.
ಏನು ಕೆಲಸ ಮಾಡ್ತಾಯಿದ್ರಿ?
ವ್ಯವಸಾಯ.
ವ್ಯವಸಾಯ ಮಾಡಿಕೊಂಡು ಇಪ್ಪತ್ತೈದು ಲಕ್ಷ ರೂಪಾಯಿ ಚೀಟಿ ಕಟ್ತಾಯಿದ್ರ, ಇಪ್ಪತ್ತೈದು ಸಾವಿರ ರೂಪಾಯಿ ಚೀಟಿ ಕಟ್.
ಹೌದು ಹೌದು ಹೌದು. ಕೃಷಿ ಕೃಷಿ ಹಾಲೂ ಮಾ ಇದು ಮಾಡ್ತೀವಿ, ತೋಟನೂ ಮಾಡ್ತೀವಿ.
ಹಾಂ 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 ಹಾಂ
ಆಮೇಲೆ
ಹಾಂ,
ಈಗ ಏನಾಯ್ತು ಈಗ ಅವರು ಏನು ಹೇಳ್ತಾರೆ?
ಆ ಪ್ರವೀಣ್ ಅನ್ನೋನು ತಪ್ಪಿಸ್ಕೊಂಡು ಹೋಗಿದ್ದಾನೆ, ಸಿಗಲಿಲ್ಲ ಕೈಗೆ.
ಹ್ಞೂ ಹ್ಞೂ
ನಿಮಗೆ ಎಷ್ಟು ಬರ್ಬೇಕು ಟೋಟಲ್ ಕೇಳಿ.
ಹಾಂ,
ಟೋಟಲ್ ಅಮೌಂಟ್ ಎಷ್ಟು ಬರ್ಬೇಕು ನಿಮಗೆ?
ಒಂದು ಒಂದು ಚೀಟಿ ಐದೈದು ಕಟ್ಟಿದ್ದೀವಿ.
ಹಾಂ
ಆಮೇಲೆ ಐದು ಲಕ್ಷ ಚೀಟಿ ಖಾಲಿ ಲಾಸ್ಟ್ ಆಗೈತೆ.
ಹಾಂ
ಆರು ಲಕ್ಷ ಕ್ಯಾಶ್ ಕೊಟ್ಟಿದ್ದೀವಿ, ಎರಡು ಲಕ್ಷಕ್ಕೆ ಚೆಕ್ ಕೊಟ್ಟವನೆ.
ಹಾಂ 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 ಚೆಕ್ ನಿಮ್ಮ ಹತ್ರ ಇದೆಯಾ?
ಹಾಂ, ಚೆಕ್ ನಮ್ಮ ಹತ್ರ ಐತೆ.
ಹ್ಞೂ ಖಾಲಿ ಚೆಕ್ಕಾ ಬರ್ದಿರೋದು?
ಈ ಚೆಕ್ಕು ಚೆಕ್ ಐತೆ.
ಹ್ಞೂ
ನೇಕಾರರು ಇಂಥ ಸಮಸ್ಯೆಯಲ್ಲಿ ಅವ್ರಿಗೆ ನಾವು ಮೋಸ ಮಾಡಬಾರ್ದು ಅಂದ್ಬಿಟ್ಟು ನಾವು ಅವ್ರಿಗೆ ಯಾ- ಎಷ್ಟು ದೃಢೀಕರಣದಿಂದ ನಾವು ಕೊಟ್ಟಿದ್ದೀವಿ ಅವ್ರಿಗೆ.
ಹ್ಞೂ.
ಆದರೆ ಅವರು ಇಷ್ಟೊಂದು ಮನುಷ್ಯತ್ವ ಇಟ್ಕೊಂಡು ಎಲ್ಲರೂ ಮೋಸ ಮಾಡಿದ್ದಾನೆ ಅಂದ್ರೆ ಇಷ್ಟು ಮೋಸ ಯಾರೂ ಮಾಡಬಾರ್ದು ಸರ್ ಅವರು.
ಹ್ಞೂ
ನಾವು ಪ್ರತಿ ದಿವಸ ಹೋದೆ ಕೇಳಿದೆ, ಅವ್ರು ಹೇಳ್ತಾರೆ ನಮಗೂ ಚೀಟಿ ಕಟ್ಟಿದವರೇ ನಾವು ನೋಡಪ್ಪ ಒಂದು ದಿವಸ ನಾವು ಮಿಸ್ ಮಾಡಲಿಲ್ಲ, ಯಾವುದೇ ಮಿಸ್ ಮಾಡಿ ನಮ್ಗೆ ಹೇಳು, ಇಲ್ಲ ನಾವು ಕೊಡ್ತಾ ಇರಲಿಲ್ಲ ನಿಮಗೆ ಅಂದರೆ, ಇಲ್ಲ ನಿಮ್ಮ ದುಡ್ಡು ಕರೆಕ್ಟಾಗಿ ಕಟ್ಟಿ ನಾವು ನಿಮ್ಗೆ ಹಣ ವಾಪಸ್ ಕೊಡ್ತೀವಿ, ನಮ್ಗೆ ಸ್ವಲ್ಪ ಸಮಯ ಕೊಡಿ ಅಂದ್ರೆ ಎಷ್ಟು ದಿವಸ ಸಮಯ ಬೇಕು ಅಂದರು. ನಾನು ಇಷ್ಟು ದಿವಸ ಅಂತ ಹೇಳೋಕ್ಕಾಗಲಿಲ್ಲ ಅಂತ ಹೇಳಿದ.
ಹ್ಞೂ
ಇಪ್ಪತ್ತು ಲಕ್ಷ ರೂಪಾಯಿ ಚೀಟಿ ತಂದೆ ಮಗ ಇಬ್ಬರು ಬಂದರು. ಸರ್ ನಾವು ಬೇಡ, ನಾವು ಏನು ಬೇಡ ಬೇಡ, ನಿನ್ನ ಮಗ ಮಕ್ಳಿಗೆ ಮದುವೆ ಮಾಡ್ಕೊಂಡು ಮಾಡಬೇಕು, ಅಷ್ಟು ಮನೆ ಕಟ್ಕೊಂಡು ಏನೋ ಐದು ಚೀಟಿ ಆದಮೇಲೆ ಚೀಟಿ ಎತ್ಕೊಂಡು ಹತ್ತು ಲಕ್ಷ ಹತ್ತು ಲಕ್ಷದ ಎರಡು ಹಾಕ್ಸ್ಕೊಂಡು ಆಮೇಲೆ ಕಟ್ಸ್ಕೊಂಡು ಐದು ತಿಂಗಳು ಕಟ್ಸ್ಕೊಂಡ್ರು.
ಹ್ಞೂ
ಐದು ತಿಂಗಳು ಆದಮೇಲೆ ಆರನೇ ತಿಂಗ್ಳಿಗೆ ಹೋದ ಮನೆ ತಗೋದ್ರೆ ಪತ್ತೇನೇ ಇಲ್ಲ. ಒಂದನೇ ತಾರೀಕು ಹೋದರೆ ಎಲ್ಲ ಪಾಡ ಕುಡಿದ್ಬಿಟ್ಟವನೆ ಅಂತ ಹೇಳಿದ್ರು.
ಹ್ಞೂ ಹಾಂ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ದಯವಿಟ್ಟು ನೀವು ಅದೊಂದು ನ್ಯಾಯ ಕೊಡಿಸಿ ನಮಗೆ.
ನಾವು ವಿಷ ಕುಡಿಯೋ ಮಟ್ಟದಲ್ಲಿದ್ದೀವಿ ಸರ್.
ಅದೇನೇ ಕೊಡಿಸಿ.
ನಾವು ನಾವು ತುಂಬ ಕಷ್ಟ ಬಿಟ್ಟು ಹೂವು ಕಟ್ಟಿದ್ವಿ, ಬೆಳಗ್ಗೆ ಹೊತ್ತು ಹೂವು ಕಟ್ಟೋದು, ದೇವಸ್ಥಾನದ ಬಿಸಿಲು ಅಲ್ಲದೆ ಗಾಳಿ ಅಲ್ಲದೆ ನಾವು ಕಟ್ಟಿರೋ ಸರ್. ನಮ್ಮ ಚಿಕ್ಕಮ್ಮನ ಸರ್ ಒಂದೂವರೆ ಲಕ್ಷ ರೂಪಾಯಿ ಸರ್ ನಾವು ಅಷ್ಟೇ ಕಟ್ಟಿ ನಮ್ಗೆ ಆಗ್ತಾ ಇದ್ದಿದ್ದೆ ಅಷ್ಟು ನಾವು ಕಟ್ಟಿದ್ದೀವಿ. ಇವಾಗ ನಮ್ಗೆ ದಯವಿಟ್ಟು ನಮ್ಗೆ ನಾವು ಕೊಡಿಸ್ಲೇಬೇಕು ಸರ್.
ತಿಂದಿರ ಉಂದಿರ ಕಟ್ಟಿದ್ವಿ ಅಂತ ಅವ್ರನ್ನ ಕೇಳಲೂ ಇಲ್ಲ. ಬೈಕೊಂತ ಇದ್ರೆ ಅಯ್ಯಪ್ಪನು ಇಂಥ ಅಲ್ಪ ಜನದ ಹತ್ರ ವ್ಯವಹಾರ ಮಾಡವನೆ ಅಂದ್ಬಿಟ್ಟು ಅವನು ಬೈಕೊಂಡಂತೆ, ಒಂದ್ಸತಿ ಹೊಡಿಯಕ್ಕೆ ಬಂದಂತೆ.
ಹೊಡೆಯೋಕೆ ಬರ್ತಾನೆ.
ಆಮೇಲೆ ಏನೇನೋ ಚೆನ್ನಾಗಿ ಬೈತಾ ಇತ್ತು, ಅಯ್ಯಪ್ಪನು ಬೈತಾ ಇದ್ದ. ನಾನು ಇತ್ಕೊಂಡಣ್ಣ ಅಲ್ಲಣ್ಣ ನಾವು ಅಲ್ಪ ಜನನೇ, ಅಯ್ಯಪ್ಪನ ನಮ್ಮ ಹತ್ರಕ್ಕೆ ಏನಕ್ಕೆ ಬರ್ಬೇಕಾಯ್ತು, ದುಡ್ಡೆಲ್ಲ ಕಿತ್ಕೊಂಡು ಹೋಗ್ಬಿಟ್ನಲ್ಲ ಅಂತ ಅಂದಿದ್ಕ ನಾನ್ ಮಗನ ಎತ್ತ ಹೆಗಲ ಮೇಲೆ ಎತ್ಕೊಂಡಿದ್ದೆ. ಆ ಮಗಿನ ಮೇಲೆ ಪ್ರಮಾಣ ಮಾಡಿ ಹೇಳ್ತಾನೆ, ನಾನು ಒಂದೇ ಇಲ್ಲ ಅಂತ ಹೇಳ್ದ. ನಾನಿದ್ ಕಾರಣ ದೇವಸ್ಥಾನ ಮುಂದೆ ಸುಳ್ಳು ಹೇಳ್ಬೇಡ, ಅವ್ನು ಹಾಳಾಗ್ ಹೋಗ್ತಾನೆ, ನಮ್ ದುಡ್ಡು ತಿಂದಿದ್ದಲ್ಲ ಅಂತ ಹಿಂಗೆಲ್ಲ ಉಳ್ಕೊಂಬತ್ ಬೈತಾನಲ್ಲ ಸರಿ ಅಂದಿದ್ಕ. ಆಮೇಲೆ ಅಮ್ಮನು ಬೈತು, ನಮ್ಮ ಅಪ್ಪನು ಬೈತು. ಅಯ್ಯಪ್ಪನ್ ಚೆನ್ನಾಗ್ ನಮ್ಮನ್ನ ಹೊಡಿಯಕ್ಕೆ ಬಂದ, ಅಂತೋಳು ಇಂತೋಳು ಹೊಲ್ಕ ಹಾ
ಏನ್ ಮಾಡ್ಕೊಂತೀರ ಮಾಡ್ಕೊಳ್ರಿ, ಕೈ ಕಾಲು ಮುರಿ ಹೋಗ್ರಿ, ಹೆಂಗ್ ಕರ್ಕೊಂಬತ್ತೀರ ನೋಡೋಣ ಅಂತೆಲ್ಲ ಅಂದ್ರು.
ಮುರಿ ಅವ್ನ್ ನೀವೇನ್ ಮಾಡಿದ್ರು ಅವ್ನ್ ಸಿಕ್ಕಲ್ಲ ನಿಮ್ ಕೈಗಿನ್ನ, ನಿಮ್ದು ಹೋಯ್ತು ಅನ್ಕೊಂಡ್ ಏನೇನೋ ಅನ್ಕೊಂಡ್ ಹೋದ್ ನಾನು.
ಚೀಟಿನ ಹಾಕ್ಕೊಂಡಿವಿ. ಒಂದು ಮೂರು ಲಕ್ಷ ರೂಪಾಯಿದು ಎರಡು, ಮತ್ತು ನನ್ನ ತಂಗಿ ಅವ್ರದ್ದು ಮೂರು ಲಕ್ಷ ರೂಪಾಯಿನಲ್ಲಿ ಅರ್ಧ ಚೀಟಿ, ಅಂದರೆ ಟೋಟಲಾಗಿ ನಾವು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಕಟ್ತಾಯಿದ್ವಿ. ಅಂದರೆ ನಮ್ಮ ತಂಗಿ ಆದವರು ರಾಧಾ ಅನ್ನೋರು ಅವರು ಆರು ಕಾಲು ಸಾವಿರ ಕಟ್ತಾಯಿದ್ರು. ನಮ್ಮದು ಲಾಸ್ಟು ಚೀಟಿ ಬಿಟ್ ಚೀಟಿ ಬರ್ತಿದ್ದಾನೆ ಎಷ್ಟು ಹತ್ತನೇ ತಾರೀಕು ಹತ್ತನೇ ತಾರೀಕು ಬಿಟ್ ಚೀಟಿ ಮಾ ಎಷ್ಟು ನಾವು ಕಟ್ಟ ಇನ್ನೇನು ಕೊಡ್ಬೇಕು ನಮ್ಮ ದುಡ್ಡು.
ಹ್ಞೂ ಹ್ಞೂ
ಆಮೇಲೆ ಎಲ್ಲಿ ನಾನು ಫೋನ್ ಮಾಡಿದೆ ಅವ್ರಿಗೆ, ಪ್ರವೀಣ್ ಎಲ್ಲಿ ದುಡ್ಡು ಚೀಟಿ ಎತ್ಕೊಂಡಿದ್ದೀನಿ, ಈ ಥರ ನೀವೆಲ್ಲಿ ಕೈಗೂ ಸಿಗ್ತಾ ಇಲ್ಲ, ಏನಿಲ್ಲ, ಏನು ಸಮಾಚಾರ? ಅವರು.
ಹನ್ನೆರಡು ಸರ್. ಏನು ಕೆಲಸ ಮಾಡ್ತಾಯಿದ್ರಿ?
ನಾವು ತೋಟದ ಕೆಲಸ ಸರ್ ಮಾಡೋದು, ರೈತರು.
ರೈತರು. ಹ್ಞೂ
ನಮ್ಮ ಅಣ್ಣ ಒಂದು ಹಾಕಿದ್ದಾರೆ, ನನ್ನ ತಮ್ಮ ಒಂದು ಹಾಕಿದ್ದಾರೆ, ನಾವು ಒಟ್ಟು ಮೂರು ಹಾಕಿದ್ದೀವಿ.
ಅದನ್ನು ನೀವೇನ ಕಟ್ಸಿದ್ದು? ಅವ್ರದ್ದು ನಿಮ್ಮ ತಮ್ಮ ನಿಮ್ಮ ಅಣ್ಣ?
ನನ್ನ ತಮ್ಮ ಹೋಗಿ ಕಟ್ತಾ ಇದ್ದ, ಕಟ್ಟಿ ದುಡ್ಡು ಕೊಟ್ಬಿಟ್ಟು ಬರ್ಸ್ಕೊಂಬರ್ತಾ ಇದ್ದ ನನ್ನ ತಮ್ಮ.
ಹಾಂ. ಹ್ಞೂ
ಒಟ್ಟು ನಮ್ಮದು ಮೂರು ಚೀಟಿ ಇದೆ, ಹನ್ನೆರಡನೇ ತಾರೀಕು.
ಹ್ಞೂ
ಈ ಥರ ಗೊತ್ತಾಯಿತು, ಹಿಂಗಾಗಿದೆಯಪ್ಪ ಚೀಟಿ.
ಶಿವ ಅಂತ ಸರ್, ತ್ಯಾಗರಾಜ ರೋಡ್.
ಹಾಂ, ಎಲ್ಲಿರೋದು ನೀವು? ನೀವು ಎಷ್ಟು ಲಕ್ಷ ರೂಪಾಯಿ ಚೀಟಿ ಹಾಕಿದ್ರಿ?
ನಾವು ಮೂರು ಮೂರು ಲಕ್ಷದ ಎರಡು ಹಾಕಿದ್ವಿ. ಅದಕ್ಕೆ ಮೊದಲು ಒಂದು ಚೀಟಿ ಎತ್ತಿದ್ದೀನಿ, ಚೀಟಿ ಕಾಸು ಕೊಡಲಿಲ್ಲ.
ಹಾಂ ಹಾಂ ಟೋಟಲ್ ಇವಾಗ ಎಷ್ಟು ಕಟ್ತಾಯಿದ್ರಿ ನೀವು ತಿಂಗಳಿಗೆ?
ಈಗ ನಾನು ಪ್ರತಿ ತಿಂಗಳು ಒಂದು ಎರಡು ಚೀಟಿಗೆ ಇಪ್ಪತ್ತೈದು ಸಾವಿರ ಕಟ್ತದೆ, ಒಂದು ಚೀಟಿಗೆ ಹನ್ನೆರಡು ಸಾವಿರ ಕಟ್ತದೆ. ಚೀಟಿ ಎತ್ತಿ ನಾಲ್ಕು ತಿಂಗಳಾಗಿದೆ, ಆ ಕಾಸು ಕೊಡಲಿಲ್ಲ.
ಹ್ಞೂ ಹ್ಞೂ
ಏನಂತ ಹೇಳೋದಂದರೆ, ಮ ಗೃಹಪ್ರವೇಶ ಇದ್ದಾಗ ಮುಗಿಸ್ಕೊಂಡು ಕೊಡ್ತೀನಿ. ನನಗೆ ಮೂವತ್ತು ವರ್ಷದಿಂದ ಒಬ್ಬ ಸ್ನೇಹಿತ ಪರಿಚಯ ಅಂದ್ಬಿಟ್ಟು ನಾನು ಇರಲಿ, ಗೃಹಪ್ರವೇಶ ಆಗಲಿ ನಾನು ಸುಮ್ಮನೆ ಒಂದು ರೂಪಾಯಿನೂ ಅದ್ರಲ್ಲಿ ಕೊಡಲಿಲ್ಲ.
ಹ್ಞೂ ಹ್ಞೂ ನೀವೇನು ಕೆಲಸ ಮಾಡ್ತಾಯಿದ್ರಿ?
ಐರನ್ ಕೆಲಸ ಸರ್, ತ್ಯಾಗರಾಜ ರೋಡಲ್ಲಿ.
ಐರನ್ ಕೆಲಸ ಮಾಡಿಕೊಂಡು ಚೀಟಿ ಕಟ್ತಾಯಿದ್ರಿ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಐದೈದು ರೂಪಾಯಿಗೂ ನಾವು ಸಂಪಾದನೆ ಮಾಡಿ ಕೊಡ್ತಾಯಿದ್ವಿ.
ಹ್ಞೂ
ಅದು ನಮ್ಮ ಮಿಸ್ಸಸ್ ಹನ್ನೆರಡು ಸಾವಿರ, ನಾವೆರಡು ಹನ್ನೆರಡು ಸಾವಿರ, ಇಪ್ಪತ್ತೈದು ಸಾವಿರ ಕಟ್ತಾಯಿದ್ವಿ.
ಹಾಂ
ಚೀಟಿ ಎತ್ತಿದ ದುಡ್ಡು ಕೊಡಲಿಲ್ಲ. ಈ ಕಾಸು ಮೊನ್ನೆ ಏಳು ಒಂಬತ್ತು ಚೀಟಿ ಕಟ್ಟಿ ಏಳು ಏಳು ಚೀಟಿ ಕಟ್ಟಿದ್ವಿ, ಎರಡು ಚೀಟಿ ಡಬಲ್ ಆಗಿತ್ತು. ಅದು ಬಂದು ಎರಡು ಚೀಟಿಗೆ ಅಮೌಂಟ್ ಕೊಡಲ್ಲ, ಏಳು ಚೀಟಿಗೆ ಅಮೌಂಟ್ ಕೊಡ್ತೀನಿ ಅಂದ್ಬಿಟ್ಟು ಲಾಟ್ರಿ ಹಾಕಿದ್ರು. ಅದು ಲಾಟ್ರಿಯಲ್ಲಿ ಇಬ್ಬರಿಗೆ ಲಾಟ್ರಿ ಹೊಡೀತು ಮೊನ್ನೆ. ಆ ಲಾಟ್ರಿ ಹೊಡೆದವ್ರಿಗೂ ಅವ್ರಿಗೂ ಐದನೇ ತಾರೀಕು ದುಡ್ಡು ಕೊಡ್ತೀನಿ ಅಂದರು. ಐದನೇ ತಾರೀಕು ದುಡ್ಡು ಕೊಡಲೇ ಬೀಗ ಹಾಕೊಂಡು ಹೋಗಿದ್ದಾರೆ.
okay okay sir
ಇಲ್ಲಿ ಎರಡು ಮನೆ ಬಿಟ್ಬಿಟ್ಟು ಇಲ್ಲೆರಡು ಮನೆ ಕಟ್ಟವನೆ, ಇದು ಬಿಟ್ಬಿಟ್ಟು ಬೇರೆ ತಾವ ಹೋಗಿ ಪ್ರಾಪರ್ಟಿ ಮಾಡವನೆ.
okay
ಅದು ಇದೆಲ್ಲ ಇದು ಮಾಡಿದ್ರೆ ಜನಗಳಿಗೆ ದುಡ್ಡು ಇದಾದೈತೆ ಅಷ್ಟೇ.
okay sir, thank you.
Mohammed Ismail sir.
Mohammed Ismail.